एते अर्षन्त्योर्मयो घृतस्य मृगा इव क्षिपणो ईशामाणाः सिन्धोरिव प्राध्वनेशो घनासो वातप्रमयः पतयन्ति यह्वाः घृतस्य धारा अरुषो न वाजी काष्ठा विन्दन्तोर्भिपिन्वमानः अभिप्रावन्त समानेव योषा कल्याण्या अस्मयमानासो अग्निम् घृतस्य धारा समिधो न सन्तताचूषाणो हर्यति जातवेदाः कन्या इह तुमेतवावो अञ्जञ्जाना अभिचाकशीमि यत्र सोमः सूयते यत्र माजीवस्मासो भद्रा द्रवीणानि दत्त इमं यज्ञं नायत देवताः घृतस्य रामदो मद्भवन्ते।
ದಾಮಂತೆ ವಾಮದೇವಾಪೋ ಜಗತಿ ಪೂರ್ಣಾಹುತಿ ಹೋಮೇ ವಿನಿಯೋಗಃ.
पूर्णाहुतिहोमे विनियोगः।
ಓಂ
ॐ धानन्ते विश्वं भुवनमधिष्ठितमन्तः समुद्रे नद्या अन्तरायोषे अपामयीके समिधेय आघृतस्त्वमश्यामवदो मन्दन् ऊर्मिं स्वाहा।
ಆರಾಧನೆಯ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಸಂಕಲ್ಪವನ್ನ ಮಾಡಿದ್ದಾರೆ. ಕೋಟಿ ರಘುತ್ತಮ ತೀರ್ಥ ಸ್ತೋತ್ರ ಪಾರಾಯಣದ ಒಂದು ಯಜ್ಞವನ್ನ ದೇಶದುದ್ದಕ್ಕೂ ಆಯೋಜನೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಸಾವಿರಾರು ಜನ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸ್ತೋತ್ರದ ಪಾರಾಯಣವನ್ನ ಪ್ರತಿನಿತ್ಯ ಮಾಡ್ತಾ ಇದ್ದಾರೆ. ಮುಂದೆ ಬರುವಂತಹ ರಘುತ್ತಮ ತೀರ್ಥರ ಆರಾಧನೆಯ ಸಂದರ್ಭದಲ್ಲಿ ಆ ಕೋಟಿ ಪಾರಾಯಣದ ಸಮರ್ಪಣೆಯನ್ನ ಮಾಡುವವರಿದ್ದಾರೆ. ಅದರ ಅಂಗವಾಗಿ ಅದರ ಒಂದು ಪ್ರತಿನಿತ್ಯ ಅದರ ಸ್ಮರಣೆಯಾಗಬೇಕು, ಆ ಪಾರಾಯಣವನ್ನು ಮಾಡಬೇಕು ಎನ್ನುವಂತಹ ಒಂದು ಪ್ರೇರಣೆ ನಮಗೆ ಸಿಗಬೇಕು ಅನ್ನುವ ದೃಷ್ಟಿಯಲ್ಲಿ ಪರಮ ಪೂಜ್ಯ ಶ್ರೀಪಾದಂಗಳವರು ಆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಚರಮ ಶ್ಲೋಕದ ಒಂದು ಸ್ಟಿಕ್ಕರನ್ನು ಉದ್ಘಾಟನೆ ಮಾಡಲಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಮಂತ್ರಾಕ್ಷತೆಯ ಜೊತೆಗೆ ಅದನ್ನು ನೀಡಲಾಗತ್ತೆ. ತಮ್ಮ ತಮ್ಮ ಮನೆಗಳಲ್ಲಿ ಅದನ್ನು ಇಟ್ಟುಕೊಂಡು ವಿಶೇಷವಾಗಿ ಪ್ರತಿನಿತ್ಯ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸ್ತೋತ್ರದ ಪಾರಾಯಣದ ಈ ಯಜ್ಞದಲ್ಲಿ ತಾವೆಲ್ಲ ಭಾಗವಹಿಸಬಹುದು. ಅದಕ್ಕಾಗಿ ಯು ಎಂ ಜಪ ಎಂಬಂತಹ ಒಂದು ಪ್ರತ್ಯೇಕವಾದ ಆ್ಯಪನ್ನು ಮಾಡಲಾಗಿದೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲಿ ಪ್ರತಿನಿತ್ಯ ನೀವು ಮಾಡುವಂತಹ ಜಪದ ಕೌಂಟನ್ನು ಅದರಲ್ಲಿ ಸಬ್ಮಿಟ್ ಮಾಡಬಹುದು. ಕೇವಲ ರಘುತ್ತಮ ತೀರ್ಥರ ಸ್ತೋತ್ರ ಮಾತ್ರ ಅಲ್ಲ, ನೀವು ಪ್ರತಿನಿತ್ಯ ಮಾಡುವಂತಹ ಬೇರೆ ಬೇರೆ ಪಾರಾಯಣಗಳನ್ನು ಕೂಡ ಅದರಲ್ಲಿ ಲೆಕ್ಕ ಇಟ್ಟುಕೊಳ್ಳುವುದಕ್ಕೆ ಸುಲಭ ಆಗುವಂತೆ ಒಂದು ಆ್ಯಪನ್ನು ಮಠದ ವತಿಯಿಂದ ಮಾಡಲಾಗಿದೆ. ಯು ಎಂ ಜಪ ಎಂಬಂತಹ ಆ್ಯಪು. ಅದರ ಲಾಭವನ್ನು ಅವಶ್ಯವಾಗಿ ಎಲ್ಲರೂ ಪಡೆಯಬೇಕು ಅಂತ ತಮ್ಮಲ್ಲಿ ವಿಜ್ಞಾಪನೆ.
ನೌಮಿ ನ್ಯಾಯಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಪ್ತಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀರಾಮಚಂದ್ರ ಭೂಭಾರ ಹರಣಕ್ಕಾಗಿ ಅವತಾರವನ್ನು ಮಾಡಿದ ಶ್ರೀಮನ್ನಾರಾಯಣ ಭೂಭಾರ ಹರಣದ ಪ್ರಧಾನವಾದ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾನೆ.